ಏನಾಯ್ತು ಸರ್ ಬರ್ಬೇಕಾದ್ರೆ ಪ್ರಾಪರ್ ಆಗಿ?
ಇಡಿಯ ನೀನೇಲೇ ತಗೊಂಡಾಯ್ತು.
ಸರ್, ಬೈಕಲ್ಲಿ ಪಾಪು ಕರ್ಕೊಂಡು ಬರ್ತಾ ಇದೆ ಮದ್ದೂರು ಹಾಸ್ಪಿಟ್ಲಿಂದ ಮಂಡ್ಯ ಹಾಸ್ಪಿಟ್ಲಿಗೆ. ಸ್ವರ್ಣಸಂದ್ರ ಅಂತ ಪೊಲೀಸ್ನವ್ರು ತಡೆದ್ರು. ಸರ್, ಪಾಪು ಹಿಂಗೆ ನಾಯಿ ಕಚ್ಬಿಟ್ಟೈತೆ, ಹಿಂಗೆ ಬಿಡಿ ಸರ್ ಅಂತಂದ್ರು. ಒಬ್ರು ಪೊಲೀಸರು ಬಿಟ್ರು, ಇನ್ನೊಬ್ರು ಯಾರೋ ಕಣೆ ಹಿಂಗೆ ತಿರ್ಗಿ ಅಷ್ಟು ಮುಂದಕ್ಕೆ ಹೋದ್ಮೇಲೆ ಕೈ ಅಡ್ಡ ಹಾಕಿದ್ರು. ಅಡ್ಡ ಹಾಕ್ತಿಡ್ಕೆ ನಾನೇನು ಮಾಡಿದೆ, ಸರ್ ಇಲ್ಲ ಹೋಗ್ಬೇಕು ಅಂತಂದ್ರು. ಇನ್ ಪಕ್ಕದಲ್ಲಿ ಟೆಂಪೋ ಬರ್ತಾ ಇತ್ತು. ಟೆಂಪೋ ಬಂದದ್ದು ಏನಾಯ್ತು, ಟೆಂಪೋ ಬಂದು ಏನಾಯ್ತು, ನನ್ನ ತಮ್ಮನ ಹೆಂಡ್ತಿನೂ ಪಾಪುನು ಸ್ವಲ್ಪ ರೈಟ್ ಸೈಡ್ಗೆ ಆದಂಗೆ ಬಿದ್ದರು, ನಾನು ಸ್ವಲ್ಪ ಲೆಫ್ಟ್ ಸೈಡ್ಗೆ ಆದಂಗೆ ಬಿದ್ದೆ. ಹಂಗೆ ತಲೆ ಮೇಲೆ ಕ್ಯಾಂಟ್ರ್ ಹೊತ್ಬಿಡ್ತು ಪಾಪ ಪಾಪು ತಲೆ ಮೇಲೆ. ಈ ಪೊಲೀಸ್ನವ್ರು ಇಲ್ಲದೆ ಹೋಗಿದ್ರೆ ನಮ್ಮ ಪಾಡಿಗೆ ನಾವು ಹೋಗ್ತಿದ್ದೋ, ಏನೂ ಆಗ್ತಿರ್ಲಿಲ್ಲ. ಪೊಲೀಸರು ಅಡ್ಡ ಹಾಕೋದಕ್ಕೆ ಕಾರಣ ಸರ್ ಇದೆಲ್ಲ.
ಅಂದ್ರೆ ಗಾಡಿ ಇಟ್ಕೊಂಡು ಎಳದ್ರ ಏನು ಅಂತ
ಗಾಡಿ ಗಾಡಿ ಒಬ್ರು ಗಾಡಿನ ಟಚ್ ಮಾಡಿದ್ರು, ಇನ್ನೊಬ್ರು ಹೋಗಪ್ಪ ಆಯ್ತು ಹೋಗಪ್ಪ ಪಾಪು ಅಂದ್ರೆ ಹೋಗಪ್ಪ ಅಂತಂದ್ರು. ಒಬ್ರು ಹಿಡ್ಕೊಂಡು ಹಿಂಗೆ ಟಚ್ ಮಾಡಿದ್ರು ಗಾಡಿನ. ಅವ್ರು ಯಾರು ಒಂದ್ಸರಿ ನಂಗೆ ನೋಡಿಲ್ಲ. ಅವ್ರ ಪೊಲೀಸರು ಏನು ಅಡ್ಡ ಹಾಕಿಲ್ಲ ಅಂದ್ರೆ ಪಾಪುಗೆ ಏನೂ ಆಗ್ತಿರ್ಲಿಲ್ಲ, ನಮಗೂ ಏನೂ ಆಗ್ತಿಲ್ಲ.
ಅಂದ್ರೆ ಪಾಪು ಅವಾಗ ಅವಾಗ ಉಸಿರಾಡ್ತಿತ್ತ ಏನಂತ
ಇಲ್ಲ, ಅಲ್ಲಿ ಹೊಡೆದ ಪಾಪುಗೆ ಆಕ್ಸಿಡೆಂಟ್ ಆದಕ್ಕೆ ಒಬ್ರು ಪೊಲೀಸ್ನವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಲ್ಲ ಸರ್. ಪೊಲೀಸರು ಆ ಕಡೆ ಹೋಗಪ್ಪ ಈ ಕಡೆ ಹೋಗಪ್ಪ ಆ ಕಡೆ ಈ ಕಡೆ ಹೋಗಪ್ಪ ಆಯ್ತವ್ರ. ಇದೇನೆ ಸರ್ ಪೊಲೀಸರು ಮಾಡೋದು? ಪೊಲೀಸರು ಆ ಕಡೆ ಒಬ್ರು ಈ ಕಡೆ ಒಬ್ರು ಹೋಗ್ತಾರೆ. ಆಮೇಲೆ
ಏನನ್ಸುತ್ತೆ ಸರ್ ಈ ಪೊಲೀಸರು ನಡೆ ನೋಡಿದ್ರೆ ಈ
ಸರ್, ಅಡ್ಡ
ಸರ್
ತರ ಎಲ್ಲ
ಹಾಕಿದ್ದು ಒಂದು ಪ್ರಾಬ್ಲಮ್,
ಎಲ್ಲ ಪೊಲೀಸರೆಲ್ಲ ದಂಧೆ ಆಗ್ಬಿಟ್ಟೆ ಸರ್.
ಬೇಜವಾಬ್ದಾರಿತನ?
ಜವಾಬ್ದಾರಿತನ.
ಇದೊಂದು ಜವಾಬ್ದಾರಿ ಆಮೇಲೆ ದಂಡ ದುಡ್ಡು ದಂಧೆ, ಸರ್ಕಾರದಿಂದ ಸಂಬಳ ಕೊಡಲ್ವೇನೋ ಅವ್ರಿಗೆ? ಬರೀ ದುಡ್ಡು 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 ಅಂತಾರೆ ಸರ್. ಇಲ್ಲೇ ಅಂತಲ್ಲ ಸರ್, ಎಲ್ಲ ಎಲ್ಲ ಪೊಲೀಸ್ನವರು ಅದೇ ಸರ್.
ಅಡ್ಡ ಹಾಕೋದು, ಇಸ್ ಕೊಟ್ಟಿದ್ದು ಇಸ್ಕೊಳ್ಳೋದು, ಸೈಡ್ಗೆ ಹೋಗೋದು.
ಯಾರೋ ಒಬ್ಬೊಬ್ರು ಇರ್ತಾರೆ, ಇವರು ನೂರು ರೂಪಾಯಿ ಕೊಡಿ, ಇನ್ನೂ ಐನೂರು ರೂಪಾಯಿ ಕೊಡಿ, ಸಾವಿರ ರೂಪಾಯಿ ಕೊಡಿ, ಈಗ ಹತ್ತು ಲಕ್ಷ ಕೊಟ್ರು ಸರ್ ಈ ಪಾಪ ಕರ್ಕೊಬರ್ಬೇಕಾಗತ್ತೆ ಸರ್. ಈಗ ಹಾ ಪ್ರಾಣ ಉಂಟು, ಈಗ ಹತ್ತು ಲಕ್ಷ ಐವತ್ತು ಲಕ್ಷನೂ ಕೊಡ್ತೀನಿ ಸರ್, ನಮ್ಮ ಪಾಪು ಪ್ರಾಣ ತಗೊಂಡ್ಕೊಳ್ಳಿ ಸರ್ ಅವ್ರಿಗೆ.
ಮಗು ಪ್ರಾಣ ಹೊಟ್ಟೋಯ್ತಲ್ಲ ಸರ್,
ಆ ಕಡೆ ಈ ಕಡೆ ಸರ್ ಪೊಲೀಸ್ನವರು ಅವ್ರೇನು ಕಳ್ರ ಸರ್ ಅವರು? ಏನೋ ಆಕ್ಸಿಡೆಂಟ್ ಆದ್ಮೇಲೆ ಪೊಲೀಸರು ಹೆಲ್ಪ್ ಮಾಡ್ಬೇಕು. ಯಾರು ಆಟೋದವನು ಅಪ್ಪ ಪುಣ್ಯದ ಯಾರಪ್ಪ ಅಣ್ಣ ಹತ್ತಣ ಹತ್ತಣ ಆಟೋದವ್ನು ಬಂದಣ್ಣ. ಆಟೋದವ್ರು ಆಟೋದವ್ರಿಗಿರೋಷ್ಟು ಇದುವೇ ಪೊಲೀಸವ್ರಿಗೆ ಇಲ್ವೋ ಐತಲ್ಲ ಸರ್.
ಇಲ್ಲೇ ಇದೀನಿ, ಇಲ್ಲೇ ಇದೀನಿ.
ಚಿಕ್ಕ ಮಗು ಸರ್, ಎಷ್ಟು
ಚಿಕ್ಕ ಮಗು ಮೂರು
ಮಾಮೂಲಿ ಆಸ್ಪತ್ರೆ
ಕನ್ಸ್ಕೊಂಡು ಎಷ್ಟು
ಮೂರು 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 ವರ್ಷದ
ಮುಂದೆಗಡೆ
ಕನ್ಸ್ಕೊಂಡಿರ್ತಾರೆ, ಅವ್ರು ಇನ್ನೂ
ಪಾಪು,
ಪಬ್ಲಿಕ್ ಮುಂದಿನ ಮೇಲೆ
ಕಾಲೇಜು ಸೇರ್ಸಿಲ್ಲ ಮಕ್ಕಳು,
ಮೂರು ವರ್ಷದ ಪಾಪು.
Can canter ಹತ್ಬಿಟ್ಟಿತ್ತು.
ಅದನ್ನೆಲ್ಲ ಕನ್ಸ್ಕೊಂಡು.
ಹಾ
ಇಲ್ಲೇ ಇದೀನಿ.
ಸರಿ ಅಣ್ಣ, ಅವ್ರಿಗೆ ಏನಾದ್ರು ಇದು ಶಿಕ್ಷೆ ಆಗಂಗೆ ಇದು ಮಾಡೋಣ ಅವ್ರ ಪೊಲೀಸ್ನವ್ರಿಗೆ.
ನಿಮ್ಮ ಹೆಸರು ಸರ್?
ಭಾಸ್ಕರ್ ಗೌಡ
ಏನಾಗಬೇಕು?
ಅಂದ್ರೆ ನಿಮಗೆ ತಮ್ಮ ಮಗಳಾಗಬೇಕು.
ತಮ್ಮನ ಮಗಳು ನಮ್ಗೆ, ನಮ್ಮ ತಮ್ಮನ ಮಗಳು ದೊಡ್ಡಪ್ಪ.
ದೊಡ್ಡಪ್ಪ.